ಹಾ, ನನ್ನ ಜೊತೆ ನಿವೃತ್ತ ನ್ಯಾಯಮೂರ್ತಿ H N Nagamohan Das sir ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಈಗ ಜಾತಿ ಗಣತಿ ಬಿಡುಗಡೆಗೂ ಮುನ್ನವೇ ಸಾಕಷ್ಟು ವಿರೋಧ ಬರ್ತಾ ಇದೆ, ಮತ್ತೊಂದ್ಸತಿ ಪರಿಶೀಲನೆ ಮಾಡಬೇಕು, ಹೊಸದಾಗಿ ಮಾಡಬೇಕು ಅನ್ನೋ ಒಂದು ಆಗ್ರಹ ಎಲ್ಲೆಲ್ಲಿ ಕೇಳಿ ಬರ್ತಾ ಇದೆ. ಸೊ ತಾವು ಕೂಡ ಒಂದಷ್ಟು ಸಂಘಟನೆ ಜೊತೆ ಸ- ಒಂದು ಸಭೆಯನ್ನು ಕೂಡ ಮಾಡಿದ್ರಿ, ಭಾಗಿಯಾಗಿದ್ರಿ ಕೂಡ. ಸೊ ಏನು ಹೇಳ್ತೀರಾ ಸರ್ ಈ ಬಗ್ಗೆ ಅಂತ?
ಮೊದಲನೇದಾಗಿ, ಜಗತ್ತಿನ ಬಹುಪಾಲು ದೇಶಗಳು ಒಂದಲ್ಲ ಒಂದು ರೀತಿಯ ಜನಗಣತಿಯನ್ನು ನಡೆಸಿ ಅದರ ಆಧಾರದ ಮೇಲೆ ತಮ್ಮ ನೀತಿಗಳನ್ನು, ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ರೂಪಿಸ್ಕೊಳ್ತಾ ಇದ್ದಾರೆ. ಇದು ಜಗತ್ತಿನ ನಿಯಮ. ಭಾರತ ದೇಶದಲ್ಲೂ ಕೂಡ ಬ್ರಿಟಿಷರ ಆಳ್ವಿಕೆಯಲ್ಲಿ ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಮೊದಲನೇ ಬಾರಿಗೆ ಜನಗಣತಿ ಮತ್ತು ಜಾತಿ ಗಣತಿ ಎರಡೂ ಪ್ರಾರಂಭವಾಯಿತು. ಈ ಕೆಲಸ ಹತ್ತೊಂಬತ್ತು ನೂರ ಮೂವತ್ತೊಂದರವರೆಗೂ ಮುಂದುವರಿಯಿತು. ಆ ನಂತರ ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯ ಬಂದ ನಂತರ ಭಾರತದ ಸರ್ಕಾರ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಇಂಡಿಯನ್ ಸೆನ್ಸಸ್ ಆ್ಯಕ್ಟ್ ಅಂತಕ್ಕಂಥ ಕಾಯ್ದೆಯನ್ನು ಜಾರಿಗೆ ತಂತು. ಹತ್ತೊಂಬತ್ತು ನೂರ ಐವತ್ತರಲ್ಲಿ ಭಾರತದ ಸಂವಿಧಾನವನ್ನು ಜಾರಿಗೆ ತರಲಾಯಿತು. ಸೆನ್ಸಸ್ ಆ್ಯಕ್ಟ್ನಲ್ಲಿ ಮತ್ತು ಸಂವಿಧಾನದಲ್ಲಿ ಸೆನ್ಸಸ್ಸನ್ನು, ಜನಗಣತಿಯನ್ನು ನಡೆಸುವಂಥ ಅಧಿಕಾರ ಕೇವಲ ಕೇಂದ್ರ ಸರ್ಕಾರಕ್ಕೆ ಮಾತ್ರ ಇರೋದು, ರಾಜ್ಯ ಸರ್ಕಾರಕ್ಕೆ ಆ ಅಧಿಕಾರ ಇಲ್ಲ. ಹತ್ತೊಂಬತ್ತು ನೂರ ಐವತ್ತೊಂದರಿಂದ ಎರಡು ಸಾವಿರದ ಹನ್ನೊಂದರವರೆಗೆ ನಮ್ಮ ಭಾರತ ಸರ್ಕಾರ ಜನಗಣತಿಯನ್ನು ಮಾಡಿಕೊಂಡು ಬಂದಿದೆ. ಅದರ ಜೊತೆಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜಾತಿ ಗಣತಿಯನ್ನೂ ಮಾಡಿದೆ. ಆದರೆ ಇತರೆ ಜಾತಿಗಳ ಜಾತಿ ಗಣತಿ ಮಾಡಿಲ್ಲ. ಇಂತಹ ಒಂದು ಸನ್ನಿವೇಶದಲ್ಲಿ ಹತ್ತೊಂಬತ್ತು ನೂರ ನಲವ ಅರವತ್ತೆಂಟರಲ್ಲಿ ಕೇರಳ ರಾಜ್ಯ ಸರ್ಕಾರ ಎಲ್ಲ ಜಾತಿಯ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಒಂದು ಸಮೀಕ್ಷೆಯನ್ನು ನಡೆಸಿದೆ, ಒಂದು ಸರ್ವೆ ತಯಾರು ಮಾಡಿದೆ. ಅದರ ಆಧಾರದ ಮೇಲೆ ಕೇರಳ ರಾಜ್ಯ ಸರ್ಕಾರ ತನ್ನ ಕಾರ್ಯಕ್ರಮಗಳನ್ನು, ನೀತಿಗಳನ್ನು, ಯೋಜನೆಗಳನ್ನು ರೂಪಿಸಿಕೊಂಡು ಜನರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಮುಂದುವರಿಯಿತು. ಅಂಥದ್ದೇ ಒಂದು ಪರಿಸ್ಥಿತಿ ಕರ್ನಾಟಕದಲ್ಲೂ ನಿರ್ಮಾಣ ಆಯಿತು.